ಬೇಲೂರು ತಾಲೂಕು ಒಕ್ಕಲಿಗರ ಮಹಿಳಾ ಸಂಘದ ವತಿಯಿಂದ ಸಂಕ್ರಾಂತಿ ಸುಗ್ಗಿ ಸಂಭ್ರಮ, ಬಾಲಗಂಗಾಧರನಾಥ ಸ್ವಾಮೀಜಿಗಳ ಪುಣ್ಯಸ್ಮರಣೆ ಹಾಗೂ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಪಟ್ಟಣದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಪುರಸಭೆ ಅಧ್ಯಕ್ಷೆ ಉಷಾ ಸತೀಶ್, ಸಂಕ್ರಾಂತಿ ಹಬ್ಬವು ಕೃಷಿ ಸಂಸ್ಕೃತಿ ಹಾಗೂ ಶ್ರಮದ ಗೌರವವನ್ನು ಸಾರುವ ಹಬ್ಬವಾಗಿದ್ದು, ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಮಾಜದಲ್ಲಿ ಏಕತೆ, ಸಂಸ್ಕೃತಿ ಮತ್ತು ಪರಂಪರೆಯ ಮೌಲ್ಯಗಳನ್ನು ಉಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗೆ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಸಮಾಜಮುಖಿ ಸೇವೆ ಹಾಗೂ ಕುವೆಂಪು ಅವರ ಮಾನವೀಯ ಮೌಲ್ಯಗಳನ್ನು ಇಂದಿನ ಪೀಳಿಗೆಗೆ ದಾರಿದೀಪವಾಗಿವೆ ಎಂದರು. ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಸಂಘದ ಅಧ್ಯಕ್ಷೆ ಭಾರತಿಗೌಡ ಮಾತನಾಡಿ, ಒಕ್ಕಲಿಗರ ಮಹಿಳಾ ಸಂಘವು ಸಮಾಜದ ಸಬಲೀಕರಣ, ಸಂಸ್ಕೃತಿ ಸಂರಕ್ಷಣೆ ಹಾಗೂ ಮಹಿಳೆಯರ ಏಳಿಗೆಗೆ ನಿರಂತರವಾಗಿ ಶ್ರಮಿಸುತ್ತಿದ್ದು, ಇಂತಹ ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳು ಒಗ್ಗಟ್ಟಿನ ಬಲವನ್ನು ಹೆಚ್ಚಿಸುತ್ತವೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿ ಹರಿಣಿ ಗಣೇಶ್ ಮಾತನಾಡಿ, ಇಂದಿನ ಒತ್ತಡದ ಬದುಕಿನಲ್ಲಿ ಮನಸ್ಸಿನ ಶಾಂತಿ ಹಾಗೂ ಆತ್ಮಸ್ಥೈರ್ಯಕ್ಕೆ ಧ್ಯಾನ ಅತ್ಯಂತ ಅಗತ್ಯವಾಗಿದೆ ಎಂದು ಹೇಳಿದರು. ಧ್ಯಾನದಿಂದ ಏಕಾಗ್ರತೆ ಹೆಚ್ಚುವುದರೊಂದಿಗೆ ಮನಸ್ಸಿಗೆ ಸ್ಥಿರವಾಗುತ್ತದೆ, ಆರೋಗ್ಯವೂ ಸುಧಾರಿಸುತ್ತದೆ ಎಂದರು. ಸಂಕ್ರಾಂತಿ ಹಬ್ಬದ ಅಂಗವಾಗಿ ಪರಂಪರೆಯ ಸುಗ್ಗಿ ಸಂಭ್ರಮಕ್ಕೆ ವಿಶೇಷ ಮೆರುಗು ನೀಡಲಾಗಿದ್ದು, ಮಹಿಳೆಯರು ಸಾಂಪ್ರದಾಯಿಕ ಉಡುಪು ಧರಿಸಿ ಹಬ್ಬದ ವಾತಾವರಣವನ್ನು ಉತ್ಸಾಹದ ರೂಪದಲ್ಲಿ ಆಚರಿಸಿದರು.
ನಾನು ಭಾಗವಹಿಸಿ, ಅದ್ರ ಜೊತೆಗೆ ಸ್ಕೂಲ್ನಲ್ಲಿ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡ್ತಿರ್ಬೇಕಾದ್ರೂ ಕೂಡ ಕೆಲವು ಒಂದು ಶಿಬಿರಗಳನ್ನು, ಅವರು ಮಾಡಿದಂತಹ ಸತ್ಸಂಗಗಳು, ಶಿಬಿರಗಳನ್ನು ನೋಡಿಕೊಂಡು ಅದರ ಒಂದು ಸದುದ್ದೇಶದ ಫಲವನ್ನು ನಾನು ಅನುಭವಿಸಿದಂಥ ವ್ಯಕ್ತಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಅದು ನಮ್ಮ ಒಂದು ಸೌಭಾಗ್ಯ ಅಂತಲೂ ಹೇಳ್ಬೋದು.
ಮಾಡಿರೋ ಸಾಧನೆ ನಾವು ಮಾಡಬೇಕಾದ್ರೂ ಅಷ್ಟೇ, ನಾವು ಇಲ್ದಲೇ ನಾವಿಲ್ಲ ಅಂತ ಹೇಳಿದಾಗ ನಾವು ಮಾಡಿರೋ ಸಾಧನೆ ಸಮಾಜದಲ್ಲೇ ಉಳ್ಕೋಬೇಕು. ನಾವು ಬದುಕಬೇಕು ಅಂತ ಹೇಳಿದಾಗ ನಾನು ಸಂಪೂರ್ಣ ಅಂತಲ್ಲ, ನಾನು ಬದುಕಿರುವವರೆಗೂ, ನಾನು ಹೋದ್ಮೇಲೂ ನಾನು ಏನು ಮಾಡಿರ್ತೀನಿ ಆ ಸಾಧನೆ ನಾಲ್ಕು ಜನರ ಜೊತೆಗೆ ಇಂಥವ್ರು ಇದ್ದರು, ಇಂಥದ್ದ ಮಾಡಿ ಹೋದ್ರು ಅನ್ನೋಂಗಿರ್ಬೇಕೇ ಹೊರತು ಇಲ್ಲಾಂದರೆ ಅವಳು ಇದ್ಲು, ಏ ಅವಳು ಏನಕ್ಕೆ ಅವಳು ಹೋಗಿದ್ದೆ ಆಯಿತು ಅಂತ ಅನ್ನಿಸ್ಕೋಬಾರ್ದು. ಮತ್ತು ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಅವರು ನಮ್ಮ ಜನಾಂಗಕ್ಕೆ ಕೊಟ್ಟಂಥ ಕೊಡುಗೆ, ಜೊತೆಗೆ ಜನಾಂಗ ಅಂತಲ್ಲ, ಬೇರೆ ಬೇರೆ ಜನಾಂಗದವ್ರಿಗೂ ತುಂಬಾ ಆಶ್ರಯವಾಗಿ ನಿಂತಂಥವ್ರು.
ಜೊತೆಗೆ ಸಂಕ್ರಾಂತಿ ಹಬ್ಬದ ಅಡ್ವಾನ್ಸ್ ವಿಶಸ್. ಮೊದಲಿಗೆ ಕುವೆಂಪುರವರು ಎಲ್ಲಾದರೂ ಇರು, ಎಂತಾದರಿರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಅವರ ಮಾತು ಇಂದಿಗೂ ಸಹ ನಮ್ಮೆಲ್ಲರ ಜೀವನದಲ್ಲಿ ದಾರಿದೀಪವಾಗಿದೆ. ಅವರು ಸಮಾನತೆ, ಮಾನವೀಯತೆ ಮೌಲ್ಯಗಳು ಇಂದಿಗೂ ಸಹ ನಾವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಂಡು ನಡೀತಾ ಇದ್ದೀವಿ. ಅದೇ ರೀತಿ ನೂತನ ವರ್ಷ ಅಂತ ಅಂದರೆ ನಿಮ್ಮ ಹೊಸ ಹೊಸ ಕಲ್ಪನೆಗಳಿರ್ಬೋದು, ಯೋಜನೆಗಳಿರ್ಬೋದು, ಎಲ್ಲ ಸಹ ಒಳ್ಳೆ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ, ನೀವೇನು ಕನ್ಸ್ಕೊಂಡಿರ್ತೀರೋ ಅದೆಲ್ಲ ಸಹಕಾರ ಆಗಲಿ ಅಂತ 2026 ಎಲ್ರಿಗೂ ಒಳ್ಳೆಯದಾಗಲಿ. ಜೊತೆಗೆ
ಕಾರ್ಯಕ್ರಮದಲ್ಲಿ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಗಣೇಶ್, TV 46 news Kannada, Belur.
You are watching TV 46 News Kannada.